ಅಂದ್ರೆ ಇವು ಸುಬ್ರಹ್ಮಣ್ಯ ಅವರು ಅಲ್ಲ, ಸುಬ್ರಹ್ಮಣ್ಯ ಅವರು ವೈಯಕ್ತಿಕವಾಗಿ ಮೆಸೇಜ್ಗಳನ್ನು ಮಾಡಿದ್ರಾ?
ಅದೇ ಇವಾಗ ಇಲ್ಲ ಸರ್.
ಅಂದ್ರೆ ರೂಮಿಗೆ ಬಾ ಆ ಥರ ಏನಾದರೂ?
ಹೌದು ಹೌದು, ಈ ಥರ ರೂಮ್ ಕರೆದ್ರಲ್ಲ, ಅದೇ ಅದಕ್ಕೆ ಅವ್ರು ಭಯ ಬಿಟ್ಕೊಂಡು ಆ ದುಡ್ಡನ್ನ ಕೊಟ್ಟಿರೋದು.
ಹಾಗೆ ಆಗ ಮಾಡೋದು ಅವ್ರದ್ದು ಕೂಡ ತಪ್ಪಾಗತ್ತಲ್ವಾ? ಓಕೆ.
ಇವಾಗ ಒಬ್ರದ್ದು ಮಾನ ಹೋಗುತ್ತೆ, ಮರ್ಯಾದೆ ಹೋಗುತ್ತೆ ಅಂದರೆ ಸುಮ್ಮನೆ ಇರ್ತಾರಾ?
ಅಲ್ಲಲ್ಲ, ಆಯ್ತು ಬಿಡಿ. ಇವಾಗ ನೀವು ಹೇಳಿರೋ ಕ್ಲಾರಿಟಿ ಸಿಕ್ತು. ಸುಬ್ರಹ್ಮಣ್ಯ ಅವರು ಆ ರೀತಿಯಾಗಿ ಮೆಸೇಜ್ ಮಾಡಿದರೆ ಆ ಒಂದು ತಪ್ಪಿಗೋಸ್ಕರನೇ ಅವರು ದಂಡ ತೆರಬೇಕಾಯ್ತು, ತಂದ್ಬಿಟ್ರು 10 ಲಕ್ಷ.
ಹಾಂ, ಹೌದು ಹೌದು ಹೌದು, ತಪ್ಪಿರುತ್ತೆ, ಹೌದು ತಪ್ಪಿರುತ್ತೆ, ಹಾಂ ಹೌದು ತಪ್ಪಿರುತ್ತೆ.
ಓಕೆ ಓಕೆ, ಮುಗೀತು.
ಮನೆ ಕರೆದಿರ್ತಾರೆ, ಅವ್ರ ಜೊತೆಗಿರ್ತಾರೆ.
ಹ್ಞೂ.
ಅದನ್ನ ಮೆಸೇಜ್ ಇಟ್ಕೊಂಡು ಇವಳು ಇದು ಮಾಡಿರೋದು, ಕಂಪ್ಲೇಂಟ್ ಮಾಡಿಸಿರೋದು.
ಓಕೆ, ಅಲ್ಲಿಗೆ ಅದು ಸೆಟ್ಲ್ಮೆಂಟ್ ಆಗಿ ಸರಿ ಹೋಗ್ಬಿಡ್ತು.
ಹಾಂ, ಅಲ್ಲಿ ಒಳಗಡೆಯಿಂದಲೇ ಸೆಟಲ್ಮೆಂಟ್ ಆಯಿತು, ಅದು ಯಾವುದು ಕೇಸ್ ಆಗಿಲ್ಲ.
ಓಕೆ. ಹ್ಞೂ.
ಅಲ್ಲಿಂದ ಆಚೆ ಬಂದುಬಿಡ್ತೀವಿ. ಆಚೆ ಬಂದ ತಕ್ಷಣ ನನಗೆ ದುಡ್ಡು ತೋರಿಸ್ತಾಳೆ.
ಹಾಂ.
ಬೇಕಾದರೆ ಅಲ್ಲಿರೋ CC ಫುಟೇಜ್ನ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು.
ಓಕೆ.
ಯಾಕೆಂದರೆ ಯಾವ ಜಾಗ ಸ್ಪಾಟಲ್ಲಿ ನಾವು ನಿಂತಿದ್ದೀವಿ, ಯಾವ ಸ್ಪಾಟಲ್ಲಿ ಅವ್ಳು ಬಂದು ದುಡ್ಡು ತಗೊಂಡು ಬಂದು ತೋರಿಸಿದ್ರು, ಅದೆಲ್ಲ ನಾನು ಹೇಳ್ತೀನಿ.
ಹ್ಞೂ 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 ಹ್ಞೂ
ಯಾಕೆಂದರೆ ನಾನು ಸುಳ್ಳು ಹೇಳ್ತಾ ಇಲ್ಲ, ನಾನು ಹೇಳೋದು ನಿಜಾನೇ. ಅದಕ್ಕೆ ನಾನು ಸರಿಯಾಗಿ ಆ ಸ್ಪಾಟು ನಾವು ಎಲ್ಲಿ ನಿಂತಿದ್ದೀವಿ, ಎಲ್ಲಿ ನಾನು ಟೀ ಕುಡಿದಿದ್ದೀವಿ ಎಲ್ಲ ನಾನು ಹೇಳೋಕ್ಕೆ, ಯಾಕೆಂದರೆ ಅದು ಹಳೆ ಸ್ಟೇಷನ್ ಅವಾಗಿರುವಾಗ, ಇವಾಗ ಹಳೆ ಸ್ಟೇಷನ್ ಒಡೆದು ಬಿಟ್ಟು ಹೊಸ ಸ್ಟೇಷನ್ ಮಾಡಿಸ್ತಾ ಇದ್ದಾರಲ್ಲ.
ಹ್ಞೂ. ಓಕೆ. ಹ್ಞೂ ಹ್ಞೂ
ಹಳೆ ಸ್ಟೇಷನಲ್ಲಿ ಒಂದು ಟೀ ಹೋಟ್ಲಿದೆ, ಟೀ ಹೋಟ್ಲು ಮತ್ತು ಅದು ಬೋಂಡೆ ಬಜ್ಜಿ ಹಾಕ್ತಾರೆ.
ಹ್ಞೂ ಹ್ಞೂ
ಆ ಹೋಟ್ಲ್ ಪಕ್ಕದಲ್ಲಿ ಒಂದು ಗಲ್ಲಿ ಇತ್ತು ಚಿಕ್ಕದಾಗಿ, ಅಲ್ಲೇ ನಾವು ನಿಂತಿದ್ದೀವಿ.
ಹ್ಞೂ
ಆಮೇಲೆ ಅವರು ಆ ಕಡೆಯಿಂದ ಹೋಗುವಾಗ ನಮಗೆ ಆ ಅಪ್ಪನ ಮನೆ ತೋರಿಸ್ರಿ, ಯಾವುದೋ ಒಂದು ಗಲ್ಲಿ ಇತ್ತು, ಈ ಗಲ್ಲಿಯಲ್ಲೇ ಅವ್ನ ಮನೆ ಇರೋದು, ಇಲ್ಲೇ ನಾನು ಬರ್ತಾ ಇದ್ದೆ ಅಂದ್ಬಿಟ್ಟು ನನಗೆ ಹೇಳ್ತಾ ಇದ್ಲು ಆಯಿಷಾ.
ಹ್ಞೂ ಹ್ಞೂ. ಓಕೆ.
ನಮ್ಗೇನು ಗೊತ್ತಾ ಯಪ್ಪ ಅಡ್ರೆಸ್ ಎಲ್ಲ ನಮ್ಗೆ ಗೊತ್ತಾ? ಇವಾಗಲೂ ನೀವು ಹೋಗಿ ಅಲ್ಲಿ ವಿಚಾರ ಮಾಡಿದ್ರೆ ಅವ್ನ ಮನೆ ಬೇಕಾದರೆ ನಾನು ತೋರಿಸ್ತೀನಿ, ಯಾವ ಮನೇಲಿ ಇದ್ಲು 2022 ಅಲ್ಲಿ ಆ ಮನೆ ನಾನು ತೋರಿಸ್ತೀನಿ.
ಹ್ಞೂ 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 ಹ್ಞೂ
ನೀವು ಅಲ್ಲಿ ಬಂದು ವಿಚಾರ ಮಾಡಿದ್ರೆ ಅಲ್ಲಿಂದ ನಿಮಗೆ ಡೀಟೇಲ್ಸ್ ಸಿಗೋದು.
ಹ್ಞೂ. ಓಕೆ, ಈಗ ಸುಬ್ರಹ್ಮಣ್ಯ ಅವ್ರದ್ದು ಇವ್ರದ್ದು ಒಂದು ಕೇಸ್ ಇಲ್ಲಿ ಒಂದು ಭಾಗ ಮುಗೀತು ಅನ್ಕೊಳ್ಳಿ.
ಹಾಂ ಹೌದು,
ಈಗ 10 ಲಕ್ಷ ಕೊಡ್ತಾರೆ, ಸೆಟ್ಲ್ಮೆಂಟ್ ಆಗುತ್ತೆ. ಆ ಮನುಷ್ಯ ಸುಬ್ರಹ್ಮಣ್ಯ ಅವ್ರು ಕೆಟ್ಟದಾಗಿ ಮೆಸೇಜ್ ಮಾಡಿರೋ ಒಂದು ತಪ್ಪಿಗೋಸ್ಕರ ಅಷ್ಟು ಕಟ್ಟಬೇಕಾಗುತ್ತೆ.
ಹಾಂ ಹಾಂ
ಸೊ ಅದನ್ನ ಪ್ರೂಫ್ ಇಟ್ಕೊಂಡು ಮಾಡ್ತಾರೆ.
ಹೌದು.
ಸೊ ಇದಾದ್ಮೇಲೆ ಸುನಿಲ್ ಮತ್ತು ಇವ್ರದ್ದು ಏನು ಕತೆ? ಇದ್ರ ಬಗ್ಗೆ ನಿಮ್ಗೇನು?
ಹಾಂ, ಅದೇ ಸರ್, ಇವಾಗ ನಾನು ಇದ್ರ ಬಗ್ಗೆ ನನಗೆ ಸ್ಟೇಷನಲ್ಲಿ ಕೇಳ್ತಾರೆ, ಅನಿತಾ ನಿನಗೆ ಅದು ಐಷಾದ ಬಗ್ಗೆ, ನಾನು ಐಷಾನ ಬಗ್ಗೆ
ಇದ್ರ ಬಗ್ಗೆ? ಹಾಂ, ಅಲ್ಲ ಅಲ್ಲ ಅಲ್ಲ, ಈಗ ಯಾವ ಕೇಸಿಗೆ ಸಂಬಂಧಪಟ್ಟ ಹಾಗೆ ಕೇಳ್ತಾರೆ?
ಇಲ್ಲ ಇವಾಗ ಈ ಥರ ಎಲ್ಲ ಮಾಡಿರ್ತಲ್ಲ, ಇದು ನಿಜಾನ ಅಂತ ಕೇಳ್ತಾರೆ.
ಯಾವುದು ಸುಬ್ರಹ್ಮಣ್ಯ ಅವ್ರ ಜೊತೆ ಮೆಸೇಜು ಇದೆಲ್ಲ ಆಗಿರೋದನ್ನ
ಯಾಕೆಂದರೆ ನಾನು ತಾನೇ ಇದ್ದಿದ್ದು ಆ ಸ್ಟೇಷನಲ್ಲಿ, ಆ ಕೇಸಲ್ಲಿ.
ಯಾರು ಕೇಳ್ತಾರೆ ಇದನ್ನ?
BT ಅವರು, BTV.
ಹಾಂ.
BT ಅವರು ನನ್ನನ್ನು ಕೇಳಿದ್ರು, ನಿನಗೆ ಐಷಾ ಬಗ್ಗೆ ಗೊತ್ತಮ್ಮ ಅಂತ ಕೇಳ್ತಾರೆ. ಆವಾಗ ನಾನು ಏನು ಹೇಳ್ತೀನಿ, ಹೌದು ಸರ್, ನನಗೆ ಐಷಾ ಬಗ್ಗೆ ಗೊತ್ತು, ಅವ್ಳು ನನ್ನ ಫ್ರೆಂಡಾಗಿದ್ದಿದ್ದು.
ಹ್ಞೂ
ಆವಾಗ ನಾನು ಈ ಥರ ಏನೇನಾಯಿತು ಆ ಹೆಬ್ಬಾಳ್ ಸ್ಟೇಷನಲ್ಲಿ ಅದನ್ನು ಹೇಳ್ತೀನಿ. ಅದನ್ನು ಹೇಳಿದ ತಕ್ಷಣ ಅವ್ರು ಏನು ಮಾಡ್ತಾರೆ, ನನಗೆ ಅದು ಆಡಿಯೋ ರೆಕಾರ್ಡು ಕಳ್ಸಿಕೊಡ್ತಾರೆ ಇದ್ರಿಗೆ, ಮೀಡಿಯಾಗೆ.
ಹ್ಞೂ ಹ್ಞೂ
ಕಳ್ಸ್ಕೊಟ್ಟ ತಕ್ಷಣ ಮಾರನೇ ದಿವಸ ಇವಳು ಐಷಾ ಏನು ಮಾಡ್ತಾಳೆ, ನನಗೆ ಕಾಲ್ ಮಾಡ್ತಾಳೆ.
ಹ್ಞೂ ಹ್ಞೂ
ನನಗೆ ಕಾಲ್ ಮಾಡಿಬಿಟ್ಟು ಬೆದರಿಕೆ ಹಾಕೋದು. ಆ ವಿಡಿಯೋನ ನಾನು ನೋಡೇ ಇರಲ್ಲ ಆ ವಿಡಿಯೋ. ಆ ವಿಡಿಯೋ ನನ್ಗೆ ಕಳಿಸ್ಬಿಟ್ಟು ಹೇಳ್ತಾಳೆ, ಅನಿತಾ ನೀನು ಯಾಕೆ ಈ ಥರ ಮಾಡ್ತಾ ಇದ್ದೀಯಾ, ಇದು ತಪ್ಪು, ನೀನು ನನ್ನ ಬಗ್ಗೆ ತಪ್ಪಾಗಿ ಹೇಳ್ತಾ ಇದೀಯಾ, ನಾನು ಯಾವಾಗ ದುಡ್ಡು ಇಸ್ಕೊಂಡೆ, ನೀನು ನೋಡು, ನೀನು ನೋಡ್ಕೊಂಡು ಮಾತಾಡಬೇಕು, ಏನು ಮಾಡ್ತೀನಿ ನೋಡು ಅಂದ್ಬಿಟ್ಟು ಅವ್ನು ಹೇಳ್ತಾ ಇರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಹೇಳುವಾಗ ನಾನು ಹೋಗಿ ಸ್ಟೇಷನ್ ಹತ್ರ ಕಂಪ್ಲೇಂಟ್ ಕೊಡ್ತೀನಿ, ಈ ಥರ ನನಗೆ.
ಓಕೆ ಓಕೆ ಈಗ ನೀವು ಇವ್ರ ಮೇಲೆ ಕಂಪ್ಲೇಂಟ್ ಕೊಡೋದಕ್ಕೆ ಮುಖ್ಯವಾಗಿ ಈ ಹಿಂದಿನ ಕತೆ ಅಂದ್ರೆ ಸುಬ್ರಹ್ಮಣ್ಯ ಅವರ ಜೊತೆ ಇರುವಂತ ಕತೆಗೆ ಸಂಬಂಧಪಟ್ಟ ಹಾಗೆ ನೀವು ದೂರನ್ನ ಕೊಟ್ಟಿದ್ದು, ಅಲ್ಲಿ ನಿಮ್ಮ ಹೆಸರು ಬಳಕೆ ಆಯ್ತು ಅಂತ.
ಹಾಂ ಹಾಂ.
ಓಕೆ ಓಕೆ ಈಗ ಸುನಿಲ್ ಮತ್ತು ಇವ್ರ ಕೇಸಿಗೆ ಈಗ ಸಂಬಂಧ ನಿಮ್ಗೆ ಗೊತ್ತಿಲ್ಲ, ಇದ್ರ ಬಗ್ಗೆ ಏನು ನೀವು ಇದನ್ನ ಮಾಡಿಲ್ಲ ಹಾಗಾದ್ರೆ?
ಇಲ್ಲ ಇಲ್ಲ, ನಾನು ಅದು ಮಾಡಿಲ್ಲ. ಆದರೆ ನಾನು ಇದ್ರ ಹೇಳುವಾಗನೇ ಅವ್ಳಿಗೆ ನನ್ನ ಮೇಲೆ ಕೋಪ ಬಂದು ನನಗೆ ಬೆದರಿಕೆ ಹಾಕ್ತಾ ಇರ್ತಾಳೆ.
ಆಯ್ತಾಯ್ತು. ಇದು ಸುನೀಲ್ ಅವರ ಕೇಸು ಪ್ರಚಲಿತ ಏನು ಪ್ರಸಾರ ಆಗ್ತಾ ಇದ್ದಾಗೆ ನಿಮ್ಮನ್ನ ಎನ್ಕ್ವೈರಿ ಅಥವಾ ನಿಮ್ಮನ್ನ ಮಾಧ್ಯಮದವ್ರು ಕೇಳಿದಾಗ ನೀವು ಹಿಂದಿನ ಕತೆ ಹೇಳಿರ್ತೀರಿ, ಅದರಿಂದ ನಿಮ್ಗೆ ಬೆದರಿಕೆ ಆಗ್ತಾರೆ, ಬೆದರಿಕೆ ಹಾಕಿರೋ ಕಾರಣದಿಂದಾಗಿ ನೀವು ದೂರನ್ನ ಕೊಡ್ತೀರಿ.
ಹೌದು ಹೌದು sir.
Okay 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 okay. ಹಾಂ ಹಾಂ. ಇದು ಅಂದ್ರೆ ಒಟ್ಟು ಇದ್ರ ಹಿಂದೆನೂ ಒಂದು ಕತೆ ಇತ್ತು ಅಂತ ನೀವು ಹೇಳ್ತಿದ್ರಿ. ಇಲ್ಲಿ ಅವ್ರ ಗಂಡ ಮಕ್ಕಳು ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಮಾಹಿತಿ ಇತ್ತ? ಅಂದ್ರೆ ಅವ್ರು ಹೇಳ್ತಿರೋದು ನನ್ ಗಂಡನೇ ಇರ್ಲಿಲ್ಲ, ನನ್ನ
ಇಲ್ಲ ಇಲ್ಲ ಸರ್, ಗಂಡ ಅವ್ಳು ಹೇಳ್ತಾ ಇದ್ರು ನನಗೆ ಗಂಡ ಬಿಟ್ಟಿದ್ದಾನೆ, ನನ್ನ ಮಗನ ನಾನು ಒಬ್ಳೇ ಸಾಕ್ತಾ ಇದ್ದೀನಿ, ನಾನು ಸಿಂಗಲ್ ಮದರ್ ಆಗಿರೋದ್ರಿಂದ ನನಗೆ ಬಾಡಿಗೆ ಕಟ್ಟಕ್ಕಾಗ್ತಾ ಇಲ್ಲ, ಅದ್ರಿಗೆ ಮನೆ ಲೀಸ್ಗೆ ಹಾಕಿದ್ದೀನಿ. ಆದ್ರೆ ನನ್ಗೆ ಗೊತ್ತಿಲ್ಲ ಈ ಲೀಸ್ ಹೆಂಗ್ ಹಾಕಿದ್ರು ಅಂತ ಗೊತ್ತಿಲ್ಲ. ಇವಾಗ ನಾನು ಅಲ್ಲಿ ಸ್ಟೇಷನ್ ಹತ್ರ ಹೋದ ತಕ್ಷಣ ನನ್ಗೆ ಗೊತ್ತಾಯ್ತು ಈ ಲೀಸ್ ಹಿಂಗೆ ಹಾಕಿದ್ದಾಳೆ ಅಂದ್ಬಿಟ್ಟು.
ಓಕೆ ಓಕೆ ಈಗ ಅಂದ್ರೆ ಗಂಡನ ಬಗ್ಗೆ ಏನು ನಿಮ್ಮ ಹತ್ರ ಮಾಹಿತಿ ಹಂಚ್ಕೊಂಡಿರ್ಲಿಲ್ಲ ಅವರು, ಅಂದ್ರೆ ಸಿಂಗಲ್ ಪೇರೆಂಟ್ಸ್ ಇದೀನಿ ಅಷ್ಟೇ ಅಂತ ಹೇಳಿರೋದು
ಅಷ್ಟೇ. ಅವ್ರ ಮಗನ ತೋರಿಸ್ಬಿಟ್ಟು ಅವ್ರ ತಾಯಿನ ತೋರಿಸ್ಬಿಟ್ಟು ನನಗೆ ಹೇಳ್ತಾ ಇದ್ಲು ಈ ತರ ಇದೀವಿ ಅಂದ್ಬಿಟ್ಟು. ಯಾಕೆಂದ್ರೆ ನಾನು ಒಂದು ಸಿಂಗಲ್ ಪೇರೆಂಟ್ಸ್ ಸರ್, ಒಂದು ಹೆಂಗಸ್ರು ಕಷ್ಟ ಏನಂದ್ಬಿಟ್ಟು ನನ್ಗೂ ಗೊತ್ತು, ನನ್ಗೂ ನನ್ನ ಮಗ ಇದ್ದಾನೆ. ಆವಾಗ ನಾನು ಹೇಳಿದೆ ಹೆಂಗೋ ದೇವರು ಒಳ್ಳೇದು ಮಾಡಲಿ ಅಂದ್ಬಿಟ್ಟು ನಾನು ಮನೆಗೆ ಬಂದ್ಬಿಟ್ಟೆ. ಆದ್ರೂ ಗೊತ್ತಾಯ್ತು ಈ ಥರ ಇವ್ರು ಮಾಡಿದಾಳೆ ಅಂದ್ಬಿಟ್ಟು. ಇವ್ರು ಮಾತ್ರ ಇಲ್ಲ ಸರ್, ಸುಮಾರು ಜನರ ಹತ್ರ ಅವ್ರು ಹಂಗೆ ಮಾಡಿರೋದು.
ಅಂದ್ರೆ ಸುಬ್ರಹ್ಮಣ್ಯ ಅವ್ರ ಜೊತೆ ಅಷ್ಟೇ ಅಲ್ಲದೆ ಈ ಸುನಿಲ್ ಅವ್ರ ಜೊತೆ ಅಲ್ಲದೆ ಬೇರೆಯವ್ರ ಜೊತೆ ಈ ತರ
ಸುನಿಲ್ ಸರ್ ಮುಂಚೆ ಇನ್ನೊಬ್ರ ಹತ್ರ ಮಾಡಿದಾಳೆ, NS Chowtri ಒಬ್ರು
ಅಂದ್ರೆ ಈಗ ನೀವ್ ಹೇಳ್ತಿರೋದು ಮೇಲ್ನೋಟಕ್ಕೆ ಏನ್ ಅನ್ಸುತ್ತೆ ಅಂತಂದ್ರೆ, ಯಾರ್ದೋ ಒಬ್ಬ ಪುರುಷ ಪರಿಚಯ ಆದ ತಕ್ಷಣ ಅವ್ರ ಜೊತೆ ಸಲುಗೆಯಿಂದ ಮೆಸೇಜ್ ಗಳನ್ನ ಮಾಡೋದು, ಆ ಮೆಸೇಜ್ ಗಳು ಪ್ರೂಫ್ ಇಟ್ಕೊಂಡು ಕಂಪ್ಲೇಂಟ್ ಮಾಡಿ ಅವರಿಂದ ದುಡ್ಡು ವಸೂಲಿ ಮಾಡೋದು.
ಹೌದು ಸರ್, ಹೌದು ಸರ್, ಹೌದು ಸರ್.
ಈ ರೀತಿಯಾಗಿ ಕೆಲಸ ಮಾಡ್ತಾರೆ ಅಂತ ನೀವ್ ಹೇಳೋದು. Okay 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 ಈಗ ನಿಮ್ಮ ಗಮನಕ್ಕೆ ಬಂದ ಹಾಗೆ ಸುಬ್ರಹ್ಮಣ್ಯ ಅವ್ರ ಕೇಸು ಕೂಡ ನಿಮ್ ಗಮನದಲ್ಲಿತ್ತು ಹಾಗಾದ್ರೆ?
ಹೌದು ಹೌದು.
ಹ್ಮ್ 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 ಓಕೆ.
ಆಮೇಲೆ ಇವು ಇನ್ನೊಬ್ರದ್ದು ಕೇಸ್ ಹಂಗೆ ಮಾಡಿರೋದು. ಇವಳು ಈ ವರ್ಷದಲ್ಲಿ ಎಲ್ಲೋ ಮುಂಬೈ ಮತ್ತು ಹೈದ್ರಾಬಾದ್ ಹೋದ್ಲಂತೆ. ಮುಂಬೈ ಹೈದ್ರಾಬಾದ್ ಹೋಗಿರೋದು ನಮ್ಗೇನು ಗೊತ್ತಾ ಸರ್? ಇವಾಗ ನನ್ನ ಪ್ರಚಾರ ಬಂದ ತಕ್ಷಣ ನನ್ನ ಫ್ರೆಂಡ್ ಗೊತ್ತಿರೋರು ಏನು ಮಾಡಿದ್ರು, ಅನಿತಾ ನಿನ್ನ ಹೆಸರು ಬರ್ತಾ ಇದೆಯಲ್ಲ, ನಿನ್ನ ಹೆಸರು ಅವಳು ಅದೇ ಪ್ರಕಾಶ್ ಹತ್ರ ಹೇಳಿಬಿಟ್ಟು ಪ್ರಕಾಶ್ಗೆ ನಿನ್ನ ರೈಟ್ ಹ್ಯಾಂಡ್ ಬಿಟ್ಟು ಅವ್ರು ಹೇಳ್ಕೊಂಡು ನಿನ್ನ ಮೇಲೆ ನಿನ್ನ ಹೆಸರನ್ನ ಹಾಳು ಮಾಡ್ತಾ ಇದ್ದಾಳೆ ಅಂದರು. ಆವಾಗ ನಾನು ಹೇಳಿದೆ ಏನು ಮಾಡೋದು ಇವಾಗ, ನಾನು ಹೇಳಿರೋ ನಿಜಕ್ಕೆ ಅವಳು ಸುಳ್ಳು ನನ್ನ ಬಗ್ಗೆ ಸುಳ್ಳು ಹೇಳ್ತಾ ಇರೋದು ಅಂದೆ. ಆ ಥರ ಹೇಳುವಾಗ ಇಲ್ಲಮ್ಮ ಅವಳು ಹೈದ್ರಾಬಾದ್ ಹೋದ್ಲು, ಮುಂಬೈ ಹೋದ್ಲು, ಅವಳು ಮಾಡೋ ಕೆಲಸನೇ ಅದೇ ಮಾಡೋದು. ನಮ್ಮ ಲಾಸ್ಟ್ ಟೈಮ್ ನನ್ನನ್ನು ಒಂದು ಜೊತೆ ಅವಳು ಆಯಿಷಾ ಕರ್ಕೊಂಡು ಒಬ್ನು ಶಫಾತ್ ಒಬ್ನು ಇದ್ದಾನಂತೆ, ಅವನು ಆಯಿಷಾ ಮತ್ತು ಸಾದಿಯಾ ಇನ್ನೊಬ್ರು ಜಲಾಲ್ ಒಬ್ರು ಇದ್ದಾರೆ, ಜಲಾಲ್ ಶೇಖ್ ಅಂದ್ಬಿಟ್ಟು, ಅವ್ರನ್ನ ಕರ್ಕೊಂಡು ಮುಂಬೈ ಹೋದ್ರಂತೆ. ಮುಂಬೈ ಜಲಾಲ್ ಶೇಖ್ ಬಂದು ಸ್ವಲ್ಪ ದೊಡ್ಡವರು, ಅವರು ರಿಪಬ್ಲಿಕ್ ಸೇನಾದಲ್ಲಿ ದೊಡ್ಡವರಾಗಿದ್ದಾರೆ.
ಆದ್ದರಿಂದ ಅವ್ರನ್ನ ಕರೆಸ್ಕೊಂಡು ಹೋಗಿ ಆಯಿಷಾನ ಇವ್ರ ಜೊತೆಗೆ ಬಿಡೋಕೆ ನೋಡಿದ್ರಂತೆ.
ಈ ಪ್ರಕಾಶ್ಗೂ ಮತ್ತು ನಿಮಗೂ ಹೇಗೆ ಪರಿಚಯ ಈ ಪೊಲೀಸ್ ಪ್ರಕಾಶ್?
ಸರ್ ಸ್ಟೇಷನ್ ನಾನು ಯಾವ ಸ್ಟೇಷನ್ ಹೋದ್ರೂ ನನಗೆ ಚೆನ್ನಾಗಿ ಇದು ಮಾಡಿ ರೆಸ್ಪಾನ್ಸ್ ಮಾಡ್ತಾರೆ ಸರ್. ನಾನು ಇಡೀ ಬ್ಯಾಂಗ್ಳೂರ್ ಸ್ಟೇಷನ್ ಎಲ್ಲ ತಿರುಗಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಯಾವ ಸ್ಟೇಷನ್ ಹೋದ್ರೂ ನಾವು ಇವಾಗ ನಾವಿರೋದು dj halli, Prakash sir ಇದ್ದಿದ್ದು dj halli station. ಇವಾಗ ಏನಾದ್ರು ಕೇಸ್ ಇದ್ದರೆ ನಾವು ಹೋಗ್ತೀವಿ, ಅವ್ರು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರೆ ನಾವು ಅವ್ರ ಹತ್ರ ಮಾತಾಡ್ತೀವಿ. ಪ್ರಕಾಶ್ ಸರ್ ಮಾತ್ರ ಇಲ್ಲ ಸರ್.
ಈ ಹಿಂದೆ ಇವರು ಏನು ಇವಾಗ ನೀವು ಆರೋಪ ಮಾಡ್ತಾ ಇದ್ರಲ್ಲ, ಅವ್ರು ಹೇಳಿರೋದು ಈ ಪ್ರಕಾಶ್ ಅವರು ಮತ್ತೆ ಈ ಅನಿತಾ ಅವ್ರು ಏನಿದ್ದಾರೆ ಇಬ್ಬರು ಆತ್ಮೀಯತೆ ಇದ್ದಾರೆ. ಏನಾದ್ರೂ ಕೇಸ್ಗಳು ಬಂದ್ರೆ ಪ್ರಕಾಶ್ ತನ್ನ ಏನಾದ್ರೂ ಬೇಳೆ ಬೇಯಿಸ್ಕೋಬೇಕು ಅಂತಂದ್ರೆ ಅನಿತಾಳನ್ನ ಏನು ಉಪಯೋಗ ಮಾಡ್ಕೊಳ್ತಾರೆ ಅಂತಂದ್ರೆ ಅವ್ರ ಕೆಲಸಕ್ಕೆ ಏನ್ ಬೇಕೋ ಅದಕ್ಕೆ ಸಹಾಯ ತೆಗೆದುಕೊಳ್ತಾರೆ ಅನ್ನೋ ರೀತಿ.
ಸರ್. ಇವಾಗ ನಾನು ಒಂದು ಮಾತು ಕೇಳ್ತೀನಿ. ನಾನು ಹೋಗಿ ಕೆಲಸ ಮಾಡೋದ್ರಿಂದ ಎಲ್ಲ ಸ್ಟೇಷನ್ ಬೇಕಾದ್ರೆ ನಾನು ನಿಮಗೆ ನನ್ನ ಮೊಬೈಲ್ ಕೊಡ್ತೀನಿ ಸರ್. ನನ್ನ ಮೊಬೈಲಲ್ಲಿ ಚೆಕ್ ಮಾಡಿರಿ, ಸುಮಾರು ನಂಬರ್ ಪೊಲೀಸ್ ಅವ್ರ ನಂಬರ್ ಇರುತ್ತೆ. ಇವಾಗ ನಾನು ಪೊಲೀಸ್ ಜೊತೆಗೆ ಮಾತಾಡಬೇಕಾದ್ರೇನು ನನಗೆ ಒಂದು ಮರ್ಯಾದೆ ಇರುತ್ತೆ. ನಾನು ಚೆನ್ನಾಗಿರೋದ್ರಿಂದ ಯಾವ ಸ್ಟೇಷನ್ ಹೋದರೆ ನನಗೆ ಮರ್ಯಾದೆ ಕೊಡ್ತಾರೆ. ನಾನು ಆ ಥರ ಇವಳ ಥರ ಕೆಲಸ ಮಾಡ್ತಾಯಿದ್ರೆ ನನ್ನ ಸ್ಟೇಷನ್ ಒಳಗೆ ಸೇರಿಸ್ತಾ ಇದ್ರಾ? ಹೊಸಕೋಟೆ ಸ್ಟೇಷನ್ ಮತ್ತು ಜಾಲಹಳ್ಳಿ ಸ್ಟೇಷನ್, ಹೆಬ್ಬಾಳ್ ಸ್ಟೇಷನ್, ಯಾವುದಪ್ಪ ಅದು Chikkajala station, Amruthahalli station, KR Puram station, ನಮ್ಮ ಶಿವಾಜಿನಗರ್ ಸ್ಟೇಷನ್, ಯಾವ ಸ್ಟೇಷನ್ ಹೋದ್ರೂ KG dj halli ಯಾವ ಸ್ಟೇಷನ್ ಹೋದ್ರೂ ನನ್ಗೆ ಚೆನ್ನಾಗಿ ಮರ್ಯಾದೆ ಇದೆ ಸರ್.
ಓಕೆ.
ಹಾಂ, ಅವರು ಬೇಕಾದರೆ ಅವರು ಇನ್ಸ್ಪೆಕ್ಟರ್ ನಂಬರ್ನು ನನ್ನ ಜೊತೆ ನನ್ನ ಹತ್ರ ಇದೆ.
ಅಂದ್ರೆ ಈಗ ಈ ಸುನೀಲ್ ಅವ್ರ ಜೊತೆ ಇವರು ಮೆಸೇಜ್ ಮಾಡ್ತಾರಲ್ಲ, ಸೊ ಇದನ್ನೆಲ್ಲ ಇಟ್ಟುಕೊಂಡು ಅವ್ರನ್ನ ದುಡ್ಡು ವಸೂಲಿ ಮಾಡೋದಕ್ಕೆ ಮುಂದಾಗಿದ್ರಾ ಅಥವಾ ಏನಾದ್ರು ನಿಮ್ಮ ಮೇಲ್ನೋಟಕ್ಕೆ?
ಇಲ್ಲ ಸರ್, ಅವಳ್ದು ಅದೇ ಸರ್, ಅವಳ್ದು ಅದೇ ಸರ್.
ಹ್ಮ್ ಹ್ಮ್
ಮೊನ್ನೆನೂ ನನಗೆ ಒಂದು ಸತಿ ಹೇಳ್ತಾ ಇದ್ರು, ನನಗೆ ಒಬ್ಬನು ಅದೇ ಇಷ್ಟ ಬಿಡ್ತಾ ಇದ್ದಾನೆ, ಇಷ್ಟ ಮಾಡ್ತಾ ಇದ್ದಾನೆ ಅನಿತಾ, ಅವ್ನ ಮದುವೆ ಮಾಡೋಣ ಅನ್ಕೊಂಡಿದ್ದೀನಿ ಅಂದ್ಲು. ಯಾರಂದರೆ ಅದೇ NS Chaudhary ಖಾಲಿದವ್ರನ್ನ. ಪಾಪ ಇವಾಗ ಯಪ್ಪನೂ ಚೌಟ್ರಿ ಬಿಟ್ಟು ಬೇರೆ ಎಲ್ಲೋ ಹೋಗೋನಂತೆ. ಏನಂದರೆ ಇವಳು ದುಡ್ಡು ವಸೂಲಿ ಮಾಡೋದು, ಅವ್ರನ್ನ ಬಿಡೋದು ಅಷ್ಟೇ. ಇವಾಗ ಸರ್ ನಾವು 1,000 ನಾವು ದುಡ್ಡು ಮನೆಗೆ ತರಬೇಕಾದ್ರೂ ಎಕ್ಸ್ಟ್ರಾ, ಇವಾಗ ನಾವು ಕೆಲಸ ಮಾಡಿರ್ತೀವಿ, ಆ ಜಾಗದಲ್ಲಿ ಯಾವುದೋ ಒಂದು ಎಕ್ಸ್ಟ್ರಾ ಬಂತು ನಮಗೆ ಅಮೌಂಟ್, ನಮ್ಮ ಮನೆಗೆ ಬಂದು ತೋರಿದ ತಕ್ಷಣ ನಮ್ಮ ಮನೇಲಿ ಏನು ಕೇಳ್ತಾರೆ, ಹೆಂಗೆ ಬಂತು ದುಡ್ಡು ಅಂತ ಕೇಳ್ತಾರೆ. ಆವಾಗ ನೀನು 10 ಲಕ್ಷ ತಗೊಂಡು ಹೋಗಿದ್ಯಲ್ಲ ಮನೆಗೆ, ನಿಮ್ಮ ಮನೆಯವ್ರು ಕೇಳಿಲ್ವಾ, ನಿಮ್ಮ ತಾಯಿ ಕೇಳಿಲ್ವಾ, ನಿಮ್ಮ ತಮ್ಮ ಕೇಳಿಲ್ವಾ, ಮಗ ಅಂತೂ ಚಿಕ್ಕವನು ಬಿಡ್ರಿ, ನಿಮ್ಮ ಮನೆಯವ್ರು ಕೇಳಬೇಕು ತಾನೆ. ಆವಾಗ ನನ್ನ ಹತ್ರ ಹೇಳ್ತಾ ಇದ್ಲು ಅವಳು, ಏನಂದರೆ ಈ ಥರ ಅನಿತಾ ನಾನು ಮನೆ ಮನೆ ನಮ್ಮದು ಒಂದಿದೆ ಪ್ರಾಪರ್ಟಿ ಇದೆ, ಕಟ್ಸ್ತಾ ಇದ್ದೀವಿ ಅಂದರು. ಇವಾಗ ಮನೆ ಕಟ್ಟುವಾಗ ನಿನ್ಗೆ ಹೆಂಗೆ ದುಡ್ಡು ಬಂತು?
ಹ್ಮ್ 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 ಅವ್ರು ಹೊರಗಡೆ ಬಿಸ್ನೆಸ್ ಅಂತದ್ದೇನಾದ್ರು?
ಆ ಜಾಗದಲ್ಲಿ ಹೋಗಿ ಚೆಕ್ ಪಾರ್ಲರ್ ಯಾವುದಿಲ್ಲ ಸರ್, ಪಾರ್ಲರ್ ಕೆಲಸ ಮಾಡ್ತೀನಿ ಅಂದ್ಲು. ಫಸ್ಟ್ ಇಕ್ತಾ ಇದ್ಲಂತೆ ಫರ್ಜಾನ ಅಂದ್ಬಿಟ್ಟು ಇನ್ನೊಬ್ಳು ಜೊತೆಗಿದ್ಲು ಐಶಾ ಜೊತೆಗೆ.
ಅವಳು ಫಸ್ಟ್, ಅವಳು ನಾನು ಫ್ರೆಂಡ್ ಆಗಿದ್ದೀವಿ ಫರ್ಜಾನ. ಅವಳು ಸ್ವಲ್ಪ ಪ್ರಾಬ್ಲಮ್ ಮಾಡಿಬಿಟ್ರು ಅಂದ್ಬಿಟ್ಟು ನಾನು ಆಚೆ ಬಂದುಬಿಟ್ಟೆ. ಆಚೆ ಬಂದ ತಕ್ಷಣ ಐಶಾ ಫರ್ಜಾನ ಪರಿಚಯ ಆಗಿರೋದು. ಆವಾಗ ಫರ್ಜಾನ ನನ್ನ ಹತ್ರ ಹೇಳ್ತಾ ಇದ್ಲು, ಅನಿತಾ ಅವಳು ಸರಿಗಿಲ್ಲ, ಐಶಾ ಈ ಥರ ನನ್ನನ್ನು ಕರ್ಕೊಂಡೋಗಿ ಬೇರೆಯವ್ರ ಹತ್ರ ಇದು ಮಾಡೋಕ್ಕೆ ಅಥವಾ ಅದೇ ಏನು ಹೇಳೋದು ಬಿಸ್ನೆಸ್ ಥರ ಬೇರೆಯವ್ರ ಜೊತೆ ಕರ್ಕೊಂಡೋಗಿ ಇದು ಬಿಡೋದು, ಆ ಥರ ಇದು ಮಾಡುವಾಗ ನಾನು ಅವಳಿಂದ ದೂರ ಆದರೆ ಅಂದ್ಬಿಟ್ಟು ಫರ್ಜಾನ ನನಗೆ ಹೇಳಿದ್ದು. ಆಮೇಲೆ ನೋಡಿದ್ರೆ ಐಶಾ ನೋಡಿದ್ರೆ ಏನು ಹೇಳ್ತಾಳೆ, ಫರ್ಜಾನಾನೇ ನನಗೆ ಆ ಥರ ಮಾಡ್ತಿರೋದು. ಇವರು ಒಳಗಡೆ ಇದ್ದಿದ್ದು ಏನಾಯಿತು ನಮ್ಗೆ ಗೊತ್ತಿಲ್ಲ, ಯಾಕೆಂದರೆ ಇನ್ ಬಿಟ್ವೀನಲ್ಲಿ ನಾನು ಇದ್ದಿಲ್ಲ. ಈ ಫ್ರೆಂಡ್ಶಿಪ್ ನಾನು ಕಟ್ ಮಾಡಿಬಿಟ್ಟೆ, ಫರ್ಜಾನ ಜೊತೆಗೂ ಫ್ರೆಂಡ್ಶಿಪ್ ಕಟ್ ಮಾಡಿಬಿಟ್ಟೆ, ಐಶಾ ಜೊತೆಗೂ ಫ್ರೆಂಡ್ಶಿಪ್ ಕಟ್ ಮಾಡಿಬಿಟ್ಟೆ. ನನ್ಗೆ ಗೊತ್ತಾಯ್ತು ಈ ಥರ ಇದು ಫರ್ಜಾನದು ಒಂದು ದೊಡ್ಡ ಪ್ರಾಬ್ಲಮ್ ಆಯ್ತಂತೆ. ಆದ್ದರಿಂದ ನಾನು ಆವಾಗ ಸೌದಿಯಲ್ಲಿದ್ದೆ. ನಾನು ಸೌದಿಯಲ್ಲಿ ಬಂದ ತಕ್ಷಣ ಇಷ್ಟೆಲ್ಲ ನಾನು ಕಂಡು ಬಂತು, ಈ ಥರ ಫರ್ಜಾನಾತು ಈ ಥರ ಆಯ್ತು ಅಂದ್ಬಿಟ್ಟು. ಆವಾಗ ನಾನು ಬರುವಾಗ ಇವರಿಬ್ಬರು ಫ್ರೆಂಡ್ಸ್ ಆಗಿದ್ದಿದ್ದು.
ಓಕೆ.